ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಕೆಂಪಿಸಿದ್ದನಹುಂಡಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಶೇಷ ಗ್ರಾಮ ಸಭೆಯನ್ನು ನಡೆಸಿದ್ದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂಜಯನವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಕೆಂಪಿಸಿದ್ದನಹುಂಡಿ ಗ್ರಾಮದ ಪಂಚಾಯಿತಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ನಮ್ಮ ಗ್ರಾಮ ಪಂಚಾಯಿತಿಯನ್ನ ಮಹಾತ್ಮ ಗಾಂಧಿ ಪುರಸ್ಕೃತ ಗಾಂಧಿ ಗ್ರಾಮವಾಗಿ ಆಯ್ಕೆಯಾಗಿದ್ದು ಈ ಆಯ್ಕೆಯಾಗಲು ಕಾರಣಕರ್ತರಾದ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಹಾಗೂ ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮಗಳ ಗ್ರಾಮಸ್ಥರು ವಿವಿಧ ಸಂಘ ಸಂಸ್ಥೆಯ ಮುಖಂಡರುಗಳು ಕಾರಣಕರ್ತರಾಗಿದ್ದು ಅವರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸುತ್ತೇನೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ಅವರು ತಿಳಿಸಿದ್ದಾರೆ ಇದೇ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಂಜಯನವರು ಹಾಗೂ ಉಪಾಧ್ಯಕ್ಷರು ಸದಸ್ಯರುಗಳು ಸೇರಿ ವಿಶೇಷ ಚೇತನರ ಫಲಾನುಭವಿಗಳಿಗೆ ಸಹಾಯಧನ ಚೆಕ್ಗಳನ್ನು ವಿತರಣೆ ಮಾಡಿ ಮಾತನಾಡಿ ನಾವು ಪಂಚಾಯಿತಿಯ ಸದಸ್ಯರಾಗಲು ಕಾರಣಕರ್ತರಾದ ಗ್ರಾಮಗಳ ಮತದಾರರಿಗೆ ನಾವು ಅಭಿನಂದನೆ ಸಲ್ಲಿಸುತ್ತೇವೆ ಮತ್ತು ಅವಧಿಯಲ್ಲಿ ನಾವು ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಅವಧರಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿಕೊಡುತ್ತೇವೆ ನಾವು ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಶ್ರಮ ವಹಿಸಿದ್ದೇವೆ ಎನ್ನುವ ತೃಪ್ತಿ ನಮಗಿದೆ ಎಂದು ಹೇಳಿದರು ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂಜಯ್ಯ ಉಪಾಧ್ಯಕ್ಷರಾದ ಎಚ್ ಎಸ್ ಶೋಭಾ ಸದಸ್ಯರುಗಳಾದ ಗಾಯತ್ರಿ ಮಹದೇವ್ ಚಿನ್ನೂರಮ್ಮ ಕೆ ಎಸ್ ರವಿ ಕೆ ಎಂ ಶ್ರುತಿ ಬೀರಯ್ಯ ಟಿ ಡಿ ಗಿರೀಶ್ ಎಂ ಎಸ್ ಪಾಣಿ ರಂಗಮ್ಮ ಬಿ ಪಿ ಗಂಗಾಧರ್ ಲಕ್ಷ್ಮಮ್ಮ ಶಿವಕುಮಾರಿ ಪಿ ನಂಜುಂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ಕಾರ್ಯದರ್ಶಿ ಮನೆಗೌಡ ಹಾಗೂ ಗ್ರಾಮದ ಮುಖಂಡರು ಗ್ರಾಮಸ್ಥರು ಫಲಾನುಭವಿಗಳು ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು ಈ ಪಂಚಾಯತಿ ಸಾಧನೆ ಬಂದಂತಹ ಎಲ್ಲಾ ಸದಸ್ಯರು ಕೂಡ ಬಂದ ಇಲ್ಲಿವರೆಗೂ ಕೂಡ ಪ್ರತಿ ಒಂದು ಹಂತದಲ್ಲೂ ಒಂದೊಂದು ವಿಶೇಷತೆಯನ್ನು ನಾವು ಮಾಡಿಕೊಡ್ತೀವಿ ನಮ್ಮ ಜಾರಾಗಿರ್ಬೋದು ಸೆಕ್ರೆಟರ್ ಅವರಾಗಿರ್ಬೋದು ಎಲ್ಲ ಪ್ರತಿಯೊಬ್ಬ ಮೂರು ಜನ ಸದಸ್ಯನ್ನ ನಾವು ನೋಡಿದ್ದೀವಿ ಈ ಒಂದು ಅವಧಿಯಲ್ಲಿ ನಾವು ಎಲ್ಲ ಸದಸ್ಯರು ಕೂಡ ಪ್ರತಿಯೊಂದು ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟು ಎಲ್ಲ ಸದಸ್ಯರಿಗೂ ಕೂಡ ಉತ್ತೇಜನವನ್ನು ನೀಡುತ್ತಾ ಸಹಕಾರ ಕೊಟ್ಟಿರ್ತಾರೆ ಸೊ ಹಾಗಾಗಿ ನಾವು ಈ ಏನಪ್ಪ ಈ ಪಂಚಾಯತಿಗೆ ನಾವು ಐದು ವರ್ಷದ ಸಾಧನೆ ಅಂದರೆ ನಾವು ಕಂಪ್ಲೀಟ್ ನಮ್ಮ ಏನು ನಾವು ಸ್ವಂತ ನಮ್ಮ ಸ್ವಂತ ಕೆಲಸ ಯಾವ ಥರ ನಾವು ಮಾಡ್ತೀವಿ ಅದೇ ಥರ ನಮ್ಮ ಪಂಚಾಯತಿ ಐದು ವರ್ಷ ನಾವು ಪುತ್ಪೂರ್ಣವಾಗಿ ಎಲ್ಲ

ನಮ್ಮ ನಮ್ಮ ಆತ್ಮಸಾಕ್ಷಿಗೆ ತೃಪ್ತಿಯಾಗ ಪ್ರೀತಿ ನಾವು ಕೆಲಸ ಮಾಡಿದ್ದೆ ಖರೀದಿ ಮಾಡಿದ್ದೆ ಹಾಗಾಗಿ ಮುಂದಿನ ಒಂದು ಪಂಚಾಯಿತಿ ಕೂಡ ನಮಗೆ ಬರ್ಬೋದು ಇಂಥ ಬರ್ಬೋದು ಇನ್ನು ಈ ಕೆಂಪಿ ಸಿಬ್ಬಂತಿನ ಎಷ್ಟು ಗಿಡ ಮಟ್ಟದ ಎಲ್ಲ ಗ್ರಾಮ ಪಂಚಾಯತಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿಗೆ ಸ್ಪರ್ಧೆ ಗಾಂಧಿ ಗ್ರಾಮ ಪುರಸ್ಕಾರವಾಗಿದೆ ಮಾಡಿದೆ ಗಾಂಧಿ ಗ್ರಾಮ ಪುರಸ್ಕಾರ ರಾಜ್ಯ ಸರ್ಕಾರವು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದಂತೆ ಎಲ್ಲ ವಿಭಾಗಗಳಲ್ಲೂ ಅತ್ಯುತ್ತಮ ಕಾರ್ಯನಿರ್ವಹಿಸಿದ ಗ್ರಾಮ ಪಂಚಾಯಿತಿಗಳಿಗೆ ಪ್ರತಿ ವರ್ಷ ನೀಡ್ತಾ ಬಂದಿದೆ ಈ ಸಲ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಸಂಬಂಧಿಸಿದಂತೆ ನಮ್ಮ ತಾಲೂಕಿಗೆ ರಾಜಗುರು ತಾಲೂಕಿಗೆ ಗ್ರಾಮ ಪಂಚಾಯತಿಯು ಆಯ್ಕೆಯಾಗಿದೆ ಇದರ ಸಹಾಯಧನವಾಗಿ ಸರ್ಕಾರದ ವತಿಯಿಂದ ಐದು ಲಕ್ಷ ರೂಪಾಯಿಗಳ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ ಈ ಭವನದಲ್ಲಿ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಾವು ಅದನ್ನು ಖರ್ಚು ಇದ್ದೀವಿ ಗಾಂಧಿ ಗ್ರಾಮ ಪುರಸ್ಕಾರ ಬರಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರುಗಳು ಹಾಗೂ ಎಲ್ಲ ಗ್ರಾಮಸ್ಥರುಗಳು ಸಹೆಲ್ಲರೂ ಕೂಡ ವಂದರ್ತು ಹೊಂದಿಡಲಾಗಿದೆ